ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಮತ್ತು ಜೀವನವನ್ನೇ ಬದಲಿಸಬಲ್ಲಂತಹ ನೇರ ಪ್ರಸಾರ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಆಷಾಢ ಮಾಸದ ಮೂರನೆಯ ಲಕ್ಷ್ಮೀ ಪೂಜೆಯ ವಿಶೇಷ ಕಾರ್ಯಕ್ರಮವನ್ನ ಮತ್ತು ರೆಮಿಡಿಗಳನ್ನ, ರಹಸ್ಯಗಳನ್ನ ಹೇಳಿಕೊಡುವಂತ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಏನಪ್ಪಾ ಅಂತಂದ್ರೆ ಈಗ ಇದೇ ಇಪ್ಪತ್ತಾರನೇ ತಾರೀಕಿಗೆ ಜುಲೈ ಇಪ್ಪತ್ತಾರಕ್ಕೆ ಮೂರನೆಯ ಆಷಾಢ ಶುಕ್ರವಾರ ಇದೆ ಲಕ್ಷ್ಮೀ ಪೂಜೆ. ಆ ದಿನ ನೀವು ಯಾರು ನಿಮಗೆ ಎಷ್ಟೇ ಒತ್ತಾಯ ಮಾಡಿದ್ರು ನೀವು ಏನು ಅದಕ್ಕೆ ಮುಲಾಜಿಡಬೇಡಿ. ಈ ವಸ್ತುಗಳನ್ನ ದಯಮಾಡಿ ಸ್ವೀಕಾರ ಮಾಡಬೇಡಿ. ಆ ಯಾರು ಈ ಆಷಾಢ ಶುಕ್ರವಾರ ಅಂತಲ್ಲ, ಯಾವುದೇ ಶುಕ್ರವಾರ ನೀವು ಈ ವಸ್ತುಗಳನ್ನ ಉಡುಗೊರೆಯಾಗಿ ಪಡ್ಕೊಂಡ್ರೆ, ಇನ್ನೊಬ್ಬರಿಂದ ಸ್ವೀಕಾರ ಮಾಡಿದ್ರೆ ಆ ವಸ್ತುಗಳು ನಿಮ್ಮ ಮನೆಗೆ ಬರ್ತಿದ್ದಂತೆ ಲಕ್ಷ್ಮಿ ಮನೆಯಿಂದ ಹೊಸ್ತಿಲಿಂದ ಹೊರಗಡೆ ಕಾಲಿಟ್ಬಿಡ್ತಾಳೆ. ಹಾಗಾಗಿ ದಯಮಾಡಿ ನಾನು ಹೇಳುವಂತ ಈ ವಸ್ತುಗಳನ್ನ ಆಷಾಢ ಶುಕ್ರವಾರದ ದಿನ ನೀವು ರಿಸೀವ್ ಮಾಡ್ಕೋಬೇಡಿ, ಉಡುಗೊರೆಯ ರೂಪದಲ್ಲಿ ತಗೋಬೇಡಿ. ಯಾವ ಯಾವ ವಸ್ತುಗಳನ್ನ ನಾವು ಶುಕ್ರವಾರ ಇನ್ನೊಬ್ಬರಿಂದ ಉಡುಗೊರೆ ರೂಪದಲ್ಲಿ ಪಡಿಬಾರ್ದು, ಇಲ್ಲ ಅವ್ರೇನೋ ಕೊಡ್ತಾ ಇದ್ದಾರೆ ಪ್ರೀತಿಯಿಂದ ವಿಶ್ವಾಸದಿಂದ ನಾವು ತೊ ನಾವು ತಗೊಳ್ಳಿಲ್ಲ, ಸ್ವೀಕಾರ ಮಾಡ್ಲಿಲ್ಲ ಅಂತಂದ್ರೆ ಅವ್ರು ನಮ್ಮ ಮೇಲೆ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಅಂತ ನೀವೇನಾದ್ರೂ ಮುಲಾಜಿಗೆ ಬಿದ್ದು ಅವುಗಳನ್ನ ತಗೊಂಡ್ರಿ, ಅಲ್ಲಿಂದ ಕಾಡಾಟ ಸ್ಟಾರ್ಟ್ ಆಗುತ್ತೆ. ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಶುರು ಆಗುತ್ತೆ. ಹಣ ಕೈಯಲ್ಲಿ ನಿಲ್ಲೋದಿಲ್ಲ, ಜೇಬಲ್ಲಿ ನಿಲ್ಲೋದಿಲ್ಲ, ಪರ್ಸಲ್ಲಿ ನಿಲ್ಲೋದಿಲ್ಲ, ಹಣ ಇಡುವಂತ ಸ್ಥಳದಲ್ಲಿ ಹಣ ಹಣ ನಿಲ್ಲೋದಿಲ್ಲ, ತುಂಬಾ ಕಷ್ಟಗಳು ಸ್ಟಾರ್ಟ್ ಆಗುತ್ತೆ. ಹಾಗೆ ಹಾಗಾಗಿ ಅಪ್ಪಿ ತಪ್ಪಿ ಮುಲಾಜಿಲ್ದೆ ಕೇಳಿ ನೀವು ಏನು ಉಡುಗೊರೆ ಕೊಡ್ತಾ ಇದ್ದೀರಿ ಅನ್ನೋದನ್ನ ಕೇಳಿಬಿಟ್ಟು ನಿರ್ಧಾರ ಮಾಡಿ. ಈಗ ಮೊದಲನೆಯದಾಗಿ ಶುಕ್ರವಾರ ವಿಶೇಷವಾಗಿ ಈಗ ಶ್ರಾವಣ ಮಾಸ ಬರ್ತಾ ಇದೆ, ಕಾರ್ತಿಕ ಮಾಸ, ಭಾದ್ರಪದ ಮಾಸ, ಈಗ ಆಷಾಢ ಮಾಸ ನಡೀತಾ ಇದೆ. ಯಾರಾದ್ರೂ ಈ ವಸ್ತುಗಳನ್ನ ಶುಕ್ರವಾರ ಕೊಟ್ರೆ ದಯಮಾಡಿ ಸ್ವೀಕಾರ ಮಾಡಬೇಡಿ. ಮೊದಲನೆಯದಾಗಿ ನೋಡ್ತಿರ್ಬೋದು watch. ಹೌದು ವೀಕ್ಷಕರೇ, ಈ watch ಅಥವಾ ಕ್ಲಾಕ್ ಏನಂತ ಹೇಳ್ತೀವಿ, ಈ watch ಅನ್ನ ದಯಮಾಡಿ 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 ಶುಕ್ರವಾರದ ದಿನ ಯಾರಾದ್ರೂ ನಿಮಗೆ watch ಅನ್ನ ಅವರು ಗಿಫ್ಟ್ ರೂಪದಲ್ಲಿ ಕೊಟ್ರೆ ದಯಮಾಡಿ ಸ್ವೀಕಾರ ಮಾಡಬೇಡಿ. ಮಾಮೂಲಿಯಾಗಿ ನಾವು ವಾಚು, ಕ್ಲಾಕು ಇವುಗಳನ್ನ ಉಡುಗೊರೆ ರೂಪದಲ್ಲಿ ಪಡೆಯೋದಿಲ್ಲ. ಯಾಕೆಂದ್ರೆ once we receive watch and clock, ಇನ್ನೊಬ್ಬರಿಂದ ರಿಸೀವ್ ಮಾಡಿಕೊಂಡು ಉಡುಗೊರೆ ರೂಪದಲ್ಲಿ ನಾವು ಅದನ್ನು ಧರ್ಸೋದಾಗ್ಲಿ ಮನೆಯಲ್ಲಿ ಹಾಕೋದಾಗ್ಲಿ ಮಾಡಿದ ತಕ್ಷಣ ನಮ್ಮ ಟೈಮ್ ರಿವರ್ಸ್ ಆಗ್ಬಿಡುತ್ತೆ, ಉಲ್ಟಾ ಆಗ್ಬಿಡುತ್ತೆ, ಜೀವನದಲ್ಲಿ ಹೆಂಗೆಂಗೋ ಉಲ್ಟಾ ಪುಲ್ಟಾ ಆಗ್ಬಿಡುತ್ತೆ. ಹಾಗಾಗಿ ಇದನ್ನ ನೆನಪಲ್ಲಿ ಇಟ್ಕೊಂಡ್ಬಿಡಿ, ವಾಚ್ಗಳನ್ನ ಉಡುಗೊರೆ ರೂಪದಲ್ಲಿ ಪಡೀಬಾರ್ದು, ಗಡಿಯಾರಗಳನ್ನ ಕ- ಕೈ ಗಡಿಯಾರ ಇರ್ಬೋದು, ಗೋಡೆ ಗಡಿಯಾರ ಇರ್ಬೋದು, ಉಡುಗೊರೆ ರೂಪದಲ್ಲಿ ಪಡೀಬಾರ್ದು. ಶುಕ್ರವಾರ ವಿಶೇಷವಾಗಿ ಈಗ ಆಷಾಡ ಶುಕ್ರವಾರ ಇದೆ, ಮುಂದೆ ವರಮಹಾಲಕ್ಷ್ಮಿ ಪೂಜೆ ಬರುತ್ತೆ, ಶ್ರಾವಣ ಮಾಸದ ಶುಕ್ರವಾರ ತುಂಬಾ ಒಳ್ಳೆಯ ದಿವಸಗಳು ಬರುತ್ತೆ. ಶುಕ್ರ ಶುಕ್ರವಾರ ಯಾರಾದ್ರೂ ಈ ಶುಕ್ರವಾರ ಅಂತಲ್ಲ, ಒಟ್ಟಾರೆಯಾಗಿ ಈ ವಾಚನ್ನ ಅಥವಾ ಗೋಡೆ ಗಡಿಯಾರನ್ನ ಕಾಣಿಕೆಯಾಗಿ ಕೊಟ್ರೆ ದಯಮಾಡಿ ಸ್ವೀಕಾರ ಮಾಡಬೇಡಿ, ಇದು ಟೈಮನ್ನ ಕೆಡಿಸುವಂತದ್ದು. ಅದೇ ರೀತಿ ಇದ್ರ ಜೊತೆಗೆ ಇದು ತೋರಿಸ್ಬಿಡ್ತೀನಿ, ಯಾಕೆ ಅಂತಂದ್ರೆ ಬರೀ ಆ ವಾಚನ್ನ ತೋರಿಸಿದ್ದಾರೆ ಅಂತ ಹೇಳಿ ಕನ್ಫ್ಯೂಸ್ ಆಗ್ಬೇಡಿ. ಗೋಡೆ ಗಡಿಯಾರ ಕೂಡ ಕೆಲವೊಬ್ರು ಏನ್ ಮಾಡ್ತಾರೆ, ಗೋಡೆ ಗಡಿಯಾರನ್ನ ಗಿಫ್ಟ್ ಆಗಿ ಕೊಡುವಂತ ಪರಿಪಾಠವನ್ನು ಇಟ್ಕೊಂಡಿರ್ತಾರೆ. ಹಾಗೆ ಗೋಡೆ ಗಡಿಯಾರ ಅಂತ ಗೊತ್ತಾಗಲ್ಲ, ಅದು ಪ್ಯಾಕೆಟ್ ಅಲ್ಲಿ ರಿಸೀವ್ ಮಾಡ್ಬಿಡ್ತಾರೆ. ಮನೆಗ್ ಬಂದು ನೋಡಿದಾಗ ಗಡಿಯಾರ ಇರುತ್ತೆ. ಗೋಡೆ ಗಡಿಯಾರ ಆಗ್ಲಿ watch ಆಗ್ಲಿ ಕಾಣಿಕೆ ರೂಪದಲ್ಲಿ ಕೊಡಬಾರ್ದು, ಹಾಗೆ ರಿಸೀವ್ ಕೂಡ ಮಾಡಬಾರ್ದು. ಇನ್ನು ಮುಂದಿನ ಮೂರನೆಯ ವಸ್ತುವನ್ನ ನೋಡ್ತಾ ಇದ್ದೀರಿ, pen. ಹೌದು ವೀಕ್ಷಕರೇ, ಈ pen ಕೂಡ, ಈ ಪೆನ್ನನ್ನು ಕೂಡ ನಾವು ಶುಕ್ರವಾರ ಯಾರಿಂದ ಕಾಣಿಕೆ ರೂಪದಲ್ಲಿ ಪಡೀಬಾರ್ದು. ಕಾಣಿಕೆ ರೂಪದಲ್ಲಿ ಪಡೆದ್ರೆ ಸಮಯ ಕೆಟ್ಟು ಹೋಗುವಂತಹ ಒಂದು ಸಂದರ್ಭ ಬರುತ್ತೆ. ದಯಮಾಡಿ ದಯಮಾಡಿ ನೋಡ್ ನೋಡಬಹುದು, ಪೆನ್ನುಗಳನ್ನ ಕೂಡ ಕಾಣಿಕೆ ರೂಪದಲ್ಲಿ ಪಡಿಬಾರ್ದು ಶುಕ್ರವಾರ. ಆಮೇಲೆ ಇನ್ನ ಕೊನೆಯದಾಗಿ ಯಾವ್ದಪ್ಪ ಅಂತಂದ್ರೆ ಈ ಬಟ್ಟೆಗಳು, ಹಳೆಯ ಬಟ್ಟೆಗಳನ್ನ ಇಲ್ಲಿ ನೋಡ್ತಾ ಇದ್ದೀರಿ. ಹಳೆ ಬಟ್ಟೆ ಇದೆ. ಆ ಕೆಲವೊಬ್ರು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ, ಈಗ ಫ್ರೆಂಡ್ಸ್ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ನೀವು ಅಲ್ಲಿ ಹೋಗಿರ್ತೀರಾ. ಈಗ ರಿಲೇಟಿವ್ಸ್ ಅಲ್ಲಿ ಕಸಿನ್ ಇರ್ತಾರೆ, ಈಗ ಹುಡುಗರು ಇರ್ಬೋದು, ಹುಡುಗಿಯರು ಇರ್ಬೋದು. ಈಗ ಹುಡುಗರು ಇದ್ರು ಅಂತಂದ್ರೆ ಅವ್ರಕ್ಕಿಂತ ಒಂದ್ ಸ್ವಲ್ಪ ವಯಸ್ಸಲ್ಲಿ ದೊಡ್ಡವರಿದ್ರೆ ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ, ಇಲ್ಲ ಈ ಶರ್ಟ್ ನಾನು ಒಂದ್ ಜಸ್ಟ್ ಒಂದ್ ತ್ರೀ ಮಂತ್ಸ್ ಹಾಕೊಂಡಿದ್ದೆ, ಇದನ್ನ ಸುಮ್ನೆ ಯಾಕೆ ಬಿಸಾಕೋದು, ವೇಸ್ಟ್ ಮಾಡೋದ್ ಬೇಡ, ನೀನ್ ಅದನ್ನ ಹಾಕೊಂಡ್ಬಿಡು ಅಂತ ಹೇಳಿ ಅವ್ರಿಗೆ ಕೊಡ್ತಾರೆ. ಅವ್ರು ಇಸ್ಕೊಂಡು ಅವ್ರು ಹಾಕೊಳಕ್ ಸ್ಟಾರ್ಟ್ ಮಾಡ್ತಾರೆ. ಬೇಡ, ಹಾಕ್ ಬೇಡ. ಯಾಕೆಂದ್ರೆ ಅವರ ಎಲ್ಲ ಒಂದು ಏನು ಆ, ಕಾಡಾಟದ ಅವಧಿ, ಅದೇನು ಒಂದು ಗ್ರಹಗತಿಗಳ ಒಂದು ಸಂಚಾರದಿಂದ ಅವ್ರ ಮೇಲೆ ಏನು ಎಫೆಕ್ಟ್ ಇರುತ್ತೆ, ಆ ಬಟ್ಟೆಯ ಮೇಲೆ ಎನರ್ಜಿ ಇರುತ್ತೆ, ಅದು ಇಸ್ಕೊಂಡು ಹಾಕೊಂಡವ್ರ ಮೇಲೆ ಅದು ಟ್ರಾನ್ಸ್ಫರ್ ಆಗುತ್ತೆ. ನೆಗೆಟಿವಿಟಿ ಇಸ್ಕೊಂಡು ಹಾಕೊಂಡವ್ರಿಗೆ ಜಾಸ್ತಿ ಆಗುತ್ತೆ. ಹಾಗಾಗಿ ದಯಮಾಡಿ ಬಟ್ಟೆಗಳನ್ನು ಕೂಡ ಯಾರಿಂದನೂ ಬಟ್ಟೆಗಳನ್ನ ಶುಕ್ರವಾರ ಯೂಸ್ ಮಾಡಿದಂತಹ ಬಟ್ಟೆಗಳನ್ನ ತಗೊಂಡು ಹಾಕೋ ಹಾಕೋಬಾರ್ದು, ಧರಿಸಬಾರ್ದು. ಯಾವಾಗ್ಲೂ ನಾವು ಇನ್ನೊಬ್ಬರಿಂದ ಬಟ್ಟೆಯನ್ನ ಕೇಳಿ, ಆ ನಾನು ಧರಿಸ್ತೀನಿ, ನಿಂತ್ಕೊಡು, ಚೆನ್ನಾಗಿದೆ, ಸ್ವಲ್ಪ ಒಂದು ಫಂಕ್ಷನ್ಗೆ ಹೋಗಿ ಬರ್ತೀನಿ, ಇನ್ನೊಂದು ಮತ್ತೊಂದು ಬೇಡ. ಹಾಗಾಗಿ ಶುಕ್ರವಾರದ ದಿನ ನಾನು ನಾಲ್ಕು ಐಟಮ್ ಅನ್ನ ತೋರಿಸಿದ್ದೀನಿ. ಮತ್ತೆ ಈಗ ಜಾಯ್ನ್ ಆದವ್ರಿಗೂ ಕೂಡ ಒಂದು ಅನುಕೂಲ ಆಗ್ಲಿ ಅಂತ ತಿರುಗಿ ತೋರಿಸ್ತಾ ಇದ್ದೀನಿ. ದಯಮಾಡಿ watch ಅನ್ನ ಕಾಣಿಕೆ ರೂಪದಲ್ಲಿ ಪಡಿಬೇಡಿ. ಇನ್ನೊಂದ್ಸಲ ನೋಡ್ಕೊಳ್ಳಿ, watch ಕಾಣಿಕೆ ರೂಪದಲ್ಲಿ ಪಡಿಬಾರ್ದು. ಅದೇ ರೀತಿ ಹಳೆಯ ಬಟ್ಟೆಯನ್ನ ಶುಕ್ರವಾರ ಪಡಿಬಾರ್ದು. ಶುಕ್ರವಾರ ಅಂತಲ್ಲ, ಯಾವಾಗ್ಲೂ ಕೂಡ ಇನ್ನು ಒಬ್ಬರ ಒಬ್ಬರ ಬಟ್ಟೆಯನ್ನ ಇನ್ನೊಬ್ರು ಧರಿಸಬಾರ್ದು. ಮತ್ತೆ ಪೆನ್ನುಗಳನ್ನ ಕೂಡ ಪಡಿಬಾರ್ದು. ಅದೇ ರೀತಿ ಗೋಡೆ ಗಡಿಯಾರ, ಗೋಡೆ ಗಡಿಯಾರವನ್ನ ಕೂಡ ಪಡಿಬಾರ್ದು. ಇಷ್ಟೆಲ್ಲ ಹೇಳಿದ್ದೀನಿ. ಒಳ್ಳೇದಾಗ್ಲಿ, ಚೆನ್ನಾಗಿ ಆಷಾಢ ಲಕ್ಷ್ಮಿಯ ಪೂಜೆಯನ್ನ ಮಾಡಿ ಶ್ರೀಮನ್ನಾರಾಯಣರ ಸಮೇತ ಲಕ್ಷ್ಮಿ ನಿಮಗೆ ಆಶೀರ್ವಾದ ಮಾಡ್ಲಿ. ಈ ವಿಡಿಯೋ ನೋಡೋರು ಎಲ್ಲರೂ ಕೂಡ ಅಮ್ಮ mahalakshmi ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಜೀವನವನ್ನೇ ಪರಿವರ್ತನೆ ಮಾಡಬಲ್ಲ ಅಂತ ಕಾರ್ಯಕ್ರಮ ತಗೊಂಡ್ಬರ್ತೀನಿ. ಖರ್ಚು ಮಾಡಬೇಡಿ, ಮನೆಯಲ್ಲೇ ಸಿಗುತ್ತೆ ಐಟಮ್ಗಳು. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟಗಳು ಸಾಸಿವೆ ಕಾಳಿನಷ್ಟು, ಮನುಷ್ಯರ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಕಷ್ಟವನ್ನ ಹೊಡೆದುರುಳಿಸೋಣ, ಜೀವನದಲ್ಲಿ ಗೆಲ್ಲೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಭಗವಂತ ಅಂತ ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.